FD ಇಡುವವರಿಗೆ ಭರ್ಜರಿ ಸಿಹಿ ಸುದ್ದಿ ಕೊಟ್ಟ bank of baroda. ಏನಿದೆ ಸಿಹಿ ಸುದ್ದಿ ತಿಳಿದುಕೊಳ್ಳೋಣ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ. bank of baroda ಇತ್ತೀಚೆಗೆ green rupee term deposit plan ಆರಂಭಿಸಿದೆ. 1111, 1717 ಮತ್ತು 2201 ದಿನಗಳ ಅವಧಿಗೆ ಸ್ಪೆಷಲ್ ಡೆಪಾಸಿಟ್ ಸ್ಕೀಮನ್ನು ನೀಡಲಾಗಿದೆ. ಪರಿಸರ ಸ್ನೇಹಿ ಯೋಜನೆಗಳಿಗೆ ಈ ಡೆಪಾಸಿಟ್ ಹಣವನ್ನು bank of baroda ಸಾಲವಾಗಿ ನೀಡುತ್ತದೆ. Bank of Baroda green FD. Bank of Baroda green FD ಬಿಡುಗಡೆ ಮಾಡಿದೆ. Bob Earth green term deposit scheme ಹೆಸರಲ್ಲಿ ಪ್ರಾರಂಭಿಸಲಾದ ಈ ಯೋಜನೆಯ ಉದ್ದೇಶವು ಪರಿಸರಕ್ಕೆ ಸಂಬಂಧಿಸಿದ ಯೋಜನೆಗಳಿಗೆ ಹಣಕಾಸು ಒದಗಿಸುವುದು. ಗ್ರೀನ್ FDಯನ್ನು ಈಗಾಗಲೇ SBI ಪ್ರಾರಂಭಿಸಿದೆ. ಮಾರ್ಚ್ 11, 2024ರಂದು bank of baroda ಹೊರಡಿಸಿದ ಪತ್ರಿಕಾ ಪ್ರಕಟಣೆಯಲ್ಲಿ ಬಾಬ್ ಅರ್ತ್ ಗ್ರೀನ್ ಟರ್ಮ್ ಠೇವಣಿ ಹೂಡಿಕೆದಾರರಿಗೆ ಆಕರ್ಷಕ ಹೂಡಿಕೆ ಅವಕಾಶವನ್ನು ಒದಗಿಸುತ್ತದೆ ಎಂದು ಹೇಳಲಾಗಿದೆ. ಗ್ರೀನ್ FDಯಲ್ಲಿ ಹೂಡಿಕೆಗೆ ಬ್ಯಾಂಕ್ 7.17%ದವರೆಗೆ ಬಡ್ಡಿಯನ್ನು ನೀಡುತ್ತದೆ. ವಿವಿಧ ಅವಧಿಗಳಿಗೆ ಈ FDಯಲ್ಲಿ ಹೂಡಿಕೆ ಮಾಡಬಹುದು. ಅವುಗಳ ಬಡ್ಡಿ ದರಗಳು ವಿಭಿನ್ನವಾಗಿರುತ್ತವೆ. ಈ ಚಾರ್ಟ್ ನೋಡಿ, ನಿಮಗೆ ತಿಳಿಯುತ್ತದೆ. ಕನಿಷ್ಠ ಹೂಡಿಕೆ Bank of Baroda Earth green term ಠೇವಣಿ ಯೋಜನೆಯಲ್ಲಿ ಕನಿಷ್ಠ 5,000 ರೂಪಾಯಿ ಹೂಡಿಕೆಯೊಂದಿಗೆ ಪ್ರಾರಂಭಿಸಬಹುದು. ಇದರಲ್ಲಿ ಒಟ್ಟು ಹೂಡಿಕೆದಾರರು ಗರಿಷ್ಠ 2 ಕೋಟಿ ರೂಪಾಯಿ. Bank of Baroda Earth green term ಠೇವಣಿಯ ಬಡ್ಡಿ ದರಗಳು ಇಲ್ಲಿದೆ ನೋಡಿ. ಈ ಹಣವನ್ನು ಎಲ್ಲಿ ಬಳಸಲಾಗುವುದು? Bank of Baroda Earth green term ಠೇವಣಿ ಅಡಿಯಲ್ಲಿ ಹಣವನ್ನು ನವೀಕರಿಸಬಹುದಾದ ಇಂಧನ, ಶುದ್ಧ ಸಾರಿಗೆ, ನೀರು ಮತ್ತು ತ್ಯಾಜ್ಯ ನಿರ್ವಹಣೆ, ಮಾಲಿನ್ಯ ತಡೆಗಟ್ಟುವಿಕೆ ಮತ್ತು ನಿಯಂತ್ರಣ, ಹಸಿರು ಕಟ್ಟಡಗಳು, ಜೀವ ವೈವಿಧ್ಯ ಸಂರಕ್ಷಣೆಯಂಥ ಹಸಿರು ಯೋಜನೆಗಳಿಗೆ ಹಣಕಾಸು ಒದಗಿಸಲು ಬಳಸಲಾಗುತ್ತದೆ. ನೀವು ಹೇಗೆ ಹೂಡಿಕೆ ಮಾಡಬಹುದು? bank of baroda ಶಾಖೆಗೆ ಭೇಟಿ ನೀಡುವ ಮೂಲಕ ಯಾವುದೇ ಗ್ರಾಹಕರು ಸುಲಭವಾಗಿ ಗ್ರೀನ್ FD ತೆರೆಯಬಹುದು. ಅದೇ ಸಮಯದಲ್ಲಿ ಜಾಬ್ ವರ್ಲ್ಡ್ ಅಪ್ಲಿಕೇಶನ್ನಲ್ಲಿ ನೋಂದಣಿ ಕೊರತೆಯಿಂದಾಗಿ ಹೊಸ ಗ್ರಾಹಕರು ಆನ್ಲೈನ್ ಸೌಲಭ್ಯವನ್ನು ಪಡೆಯಲು ಸಾಧ್ಯವಿಲ್ಲ, ಏಕೆಂದರೆ ಅಪ್ಲಿಕೇಶನ್ನಲ್ಲಿನ ನೋಂದಣಿಯನ್ನು ಪ್ರಸ್ತುತ ಬ್ಯಾಂಕ್ ಕ್ಲೋಸ್ ಮಾಡಿದೆ. ಈ ಮಾಹಿತಿಯ ಬಗ್ಗೆ ನಿಮಗೆ ಏನನಿಸುತ್ತದೆ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.